ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದರೆ ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂದಾಗೆ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಅಂದರೆ ವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಮೊದಲಿಗೆ ಬಂದುಬಿಟ್ಟು ಮೀನಾ ಹತ್ರ, ಏನಮ್ಮ ಮನೆ ಫಂಕ್ಷನ್ ಅಲ್ವಾ ಹಾಗೆ ಕೂತಿದ್ಯಾ, ಶಾಸ್ತ್ರ ಎಲ್ಲ ನೋಡಬಾರ್ದು ಅಂತ ಹೇಳಿದಾಗ, ಮನೆಗೆ ಸಂಬಂಧಪಟ್ಟಿರೋ ಶಾಸ್ತ್ರ ಎಲ್ಲ ಮಾಡಿದ್ದೀನಿ, ಆದರೆ ಇವ್ರ ಮನೆ ಶಾಸ್ತ್ರ ಹೇಗೆ ಅನ್ನೋದು ಗೊತ್ತಿಲ್ವಲ್ಲ, ಹಾಗಾಗಿ ಸುಮ್ಮನೆ ಕೂತ್ಕೊಂಡೆ ಅಂತ ಹೇಳಿದಾಗ, ಸರಿ ಹೋಗು ಅಲ್ಲಿ ಮತ್ತೆ ಕರೀತಾ ಇದ್ದಾಳೆ ಅಂತ ಕಸ್ತೂರಿ ಹೇಳ್ತಾಳೆ. ನಾನೇನು ಅಂತ ಹೇಳಿ ನೋಡ್ತೀನಿ ಅಂತ ಹೇಳಿದಾಗ ಕಸ್ತೂರಿ ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ ಹತ್ರ, ರೀ ಅತ್ತೆ ಏನೋ ಕರೀತಾ ಇದ್ದಾರಂತೆ, ಏನಂತ ಹೇಳ್ಬಿಟ್ಟು ಕೇಳ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ನೀನು ಇದ್ರೇ ನನಗೆ ಎಷ್ಟೊಂದು ಹೊಡಿತಾ ಇದ್ರು, ನೀನು ಇಲ್ಲ ಅಂತಂದರೆ ಹೇಗೋ ಇದನ್ನೇನೋ ಇಂಟೆನ್ಷನಲ್ಲಿ ಮಾಡ್ತಿದ್ದಾರೆ ಅನಿಸುತ್ತೆ, ನನಗೆ ಭಯ ಆಗ್ತಿದೆ, ನೀನು ನನ್ನ ಬಿಟ್ಬಿಟ್ಟು ಹೋಗಬೇಡ ಅಂತ ಹೇಳ್ತಾನೆ. ಆಗ ಇಂಟೆನ್ಷನಲ್ಲಿ ಮಾಡೋಕ್ಕೆ ಬರ್ತಾರೆ, ಹಾಗೇನಿಲ್ಲ, ನೀವು ಸುಮ್ಮನೆ ಕುತ್ಕೊಂಡಿರಿ ಇಲ್ಲಿ ಸ್ವಲ್ಪ ಹೊತ್ತು ಬರ್ತೀನಿ ಅಂತಂದಾಗ, ಆದರೂ ಬಿಟ್ಟೋಗ್ಬೇಡಮ್ಮ ನಾನು ಒಬ್ಬನೇ ಅಂತ ಹೇಳಿದಾಗ, ನಾನು ಎಲ್ಲೇ ಹೋದರೂ ಕೂಡ ನಿಮ್ಮ ಮೇಲೆ ಒಂದು ಕಣ್ಣಿಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಸೂರ್ಯ, ಇದೇನಿದು ಒಳ್ಳೆ ಚಿಕ್ಕ ಮಕ್ಳಿಗೆ ಸಮಾಧಾನ ಮಾಡೋ ಥರ ಮಾಡ್ಬಿಟ್ಟು ಹೋದ್ಲಲ್ಲ, ಒಬ್ಬನೇ ಕೂತಿರ್ತಾನೆ. ಇದನ್ನೆಲ್ಲ ಆ ಕುಡ್ಸೋವಂಥ ವ್ಯಕ್ತಿ ಬಂದಿದ್ದನ್ನು ನೋಡ್ತಾ ಇರ್ತಾನೆ. ಅವನು ಸರಿಯಾದ ಚಾನ್ಸು ಹೇಗಾದರೂ ಮಾಡಿ ಇವನ್ನ ಎತ್ತಾಕೊಂಡು ಹೋಗ್ಬೇಕು ಹೊರಗಡೆಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟು ಅಪ್ಪೋ ಅಪ್ಪೋ ಬಾರಪ್ಪ ಇಲ್ಲಿ ನೀನು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಕರಿತಾ ಇರ್ತಾನೆ. ರಂಗನಾಥ್ ಅವ್ರು ಅಲ್ಲಿಗೆ ಬಂದ್ಬಿಟ್ಟು, ಏನಯ್ಯ ನಿನ್ ಗೋಳು, ಯಾಕೋ ಏನಾಯಿತು ಅಂತ ಕೇಳಿದಾಗ, ಅಪ್ಪ ಎಲ್ಲರೂ ನನ್ನನ್ನು ಒಬ್ಬನ್ನೇ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ, ನೀನು ಹೋಗ್ಬೇಡಪ್ಪ, ನೀನು ನನ್ನ ಜೊತೆನೇ ಇರಪ್ಪ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಕೂತ್ಕೊತಾನೆ. ಸರಿ ಬಿಡೋ ಕೈನ, ನಾನು ನಿನ್ನ ಜೊತೆನೇ ಕೂತ್ಕೊತೀನಿ ಅಂತ ಹೇಳಿದ್ರು ಕೂಡ, ಇಲ್ಲಪ್ಪ ನಾನು ಬಿಡೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡೇ ಕೂತಿರ್ತಾನೆ. ಅಷ್ಟರಲ್ಲಿ ಶಾಂತಿ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟು, ಏನ್ರಿ ನೀವು ಇಲ್ಲಿ ಕೂತ್ಕೊಂಡಿದ್ದೀರಾ, ಮನೆ ಫಂಕ್ಷನ್ ಅಲ್ವಾ, ಅರೇಂಜ್ ಮಾಡಿದ್ದಾರೆ ಶ್ರುತಿಯವರಪ್ಪ, ಅವ್ರನ್ನ ಹೋಗಿ ಮಾತಾಡಿಸ್ಬಾರ್ದ, ಬೀಗ್ತಿ ಹೇಳ್ತಾಯಿದ್ರು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು ಅಂತೇಳಿ, ಹೋಗಿ ಅವ್ರನ್ನ ಮಾತಾಡ್ಸ್ರಿ ಶ್ರುತಿಯವರಪ್ಪನ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ರಂಗನಾಥ್ ಅವರು ಮಾತಾಡಿಸ್ಲಿಲ್ಲ ಅಂದರೆ ಅದಕ್ಕೂ ಏನಾದರೂ ಒಂದು ಹೇಳ್ತಾನೆ, ನಡಿ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕೇಶವನ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ರೋಹಿಣಿ ಕರೆಸಿದಂಥ ವ್ಯಕ್ತಿ ಅಲ್ಲಿಗೆ ಬಂದು ಸೂರ್ಯ ಹತ್ರ ಕುತ್ಕೊತಾನೆ. ಸೂರ್ಯ ಹತ್ರ ಕುತ್ಕೊಂಡು, ಸಿಂಗಲ್ಲಾಗಿ ಸಿಕ್ಕಾಯ್ತು, ಇವನನ್ನ ಏನಾದರೂ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡು, ಬಸ್ಸು ನಾವು ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳ್ತಾನೆ. ಆಗ ಯಾರು ನೀವು ಅಂತ ಸೂರ್ಯ ಕೇಳಿದಾಗ, ಯಾವಾಗಲೂ ನೀವು ಹೀಗೇನಪ್ಪ ತಮಾಷೆನಪ್ಪ ಅಂತಾನೆ. ಆಗ ಸೂರ್ಯ, ನಾನ್ಯಾಕ್ರಿ ತಮಾಷೆ ಮಾಡಬೇಕು, ಯಾರು ನೀವು ಅಂತ ಕೇಳಿದಾಗ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ಆಗ್ಲಿಲ್ವಾ ಅಂತ ಹೇಳಿದಾಗ, ರೀ ಗೊತ್ತಿದೆ ಅಂದರೆ ಗೊತ್ತಿದೆ ಅಂತೀನಿ, ಗೊತ್ತಿಲ್ಲ ಅಂತಂದರೆ ಗೊತ್ತಿಲ್ಲ ಅಂತ ಹೇಳ್ತೀನಿ, ಹೋದ ಜನ್ಮದಲ್ಲಿ ನೋಡಿರೋಂಥ ನೆನಪು ಕೂಡ ನನಗಿಲ್ಲ ನನಗೆ ಅಂತ ಹೇಳ್ತಾನೆ. ನಮ್ಮ ಫೇಸ್ ಯಾವ ಥರ ಬಸ್ಸು, ಒಂದೊಂದು ಸಲ ನೋಡಿದ್ರೆ ಒಂದೊಂದು ಥರ ಕಾಣುತ್ತೆ ಅಂತ ಹೇಳ್ತಾನೆ. ಸೂರ್ಯ, ನನಗೆ ನಂಗೆ ಅನ್ನಿಸ್ತಿಲ್ಲಪ್ಪ, ಈಗ ತಾನೇ ಮಂಗನಿಂದ ಮಾನವ ಆದಂಗಿದ್ದೀರಾ ಅಂತ ಹೇಳ್ತಾನೆ. ಆಗ ಅವನು, ನಿಮ್ಮ ಹೆಸರು ಸೂರ್ಯ, ನೀವು ಕಾರ್ ಡ್ರೈವರ್ ಕರೆಕ್ಟಾ ಅಂತ ಕೇಳ್ತಾನೆ. ಆಗ ಸೂರ್ಯ, ಅಲ್ಲ ಡ್ರೈವರ್ ಸೂರ್ಯ ಅಂತ ಹೇಳ್ತಾನೆ. ಆಗ ಸರಿಯಾದ ಮೆಂಟ್ಲೇ ಇದು, ಆಮೇಲೆ ಹಾಕೊಂಡು ನನ್ನೇ ಗುಂಬಿಟ್ರೆ ಯೋಚನೆ ಮಾಡಬೇಕಾದ್ರೆ ಯೋಚನೆ ಮಾಡ್ತಾಯಿದ್ದೀರಾ ಯಾರ್ರೀ ನೀವು ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಅದೇ ಬಾಸು, ಅದೇ ಮಾರುತಿ ನಗರ ಹತ್ರ ನೀವು ಆಮ್ಲೆಟ್ ಕೊಡ್ಸಿದ್ರಲ್ಲ ಅಂತ ಹೇಳಿದಾಗ, ಅದನ್ನೇ ವಾಪಸ್ಸು ನೀವು ಹೊರಗಡೆ ಕರ್ಕೊಂಡೋಗಿ ಏನಾದ್ರು ಕೊಡ್ಸೋಣ ಅಂತ ಬಂದೆ ಅಂತ ಹೇಳಿದಾಗ, ಸಾರಿ ಸಾರಿ ನಾವು ಕಸ್ತೂರಿ ನಿವಾಸ ಇದ್ದಂಗೆ ಒಂದು ಸತಿ ಕೊಟ್ಟಿದ್ದು ನಾವು ವಾಪಸ್ ಪಡ್ಕೊಳಲ್ಲ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥು ದೇವ ಮಾತಾಡ್ತಿದ್ದಲ್ಲಿಗೆ ಬರ್ತಾನೆ. ಸೊ ಎಷ್ಟೇ ಹೊತ್ತಾದರೂ ಕೂಡ ವಾಸುದೇವ್ ರಂಗನಾಥ್ ಕಡೆ ತಿರುಗೂ ನೋಡೋದಿಲ್ಲ. ಇದೇನಿದು ಮಾತಾಡಬೇಕು ಅಂತಂದ, ಇವಾಗ ನೋಡಿ ಮಾತಾಡ್ಸೋಕೆ ಬಂತಂದರೆ ತಿರುಗೂ ನೋಡ್ತಾ ಇಲ್ವಲ್ಲ, ಸರಿ ಅಂತ ಹೇಳ್ಬಿಟ್ಟು ಇವ್ರ ಪಾಡಿಗೆ ಇವರು ಒಂದು ಸೈಡಿಗೆ ಬಂದು ನಿಂತ್ಕೊತಾರೆ ಕೇಶವ ಹಾಗೆ ರಂಗನಾಥ್. ಕೇಶವ ಹೇಳ್ತಾರೆ, ನಿಮ್ಮ ಮನೆಯವರು ನಿಮ್ಮ ಹತ್ರ ಮಾತಾಡಬೇಕು ಅಂತಂತಂದರು, ಇವ್ನು ನೋಡಿದ್ರೆ ತಿರುಗೂ ನೋಡ್ತಿಲ್ಲ ಅಂತ ಅಂದಾಗ ರಂಗನಾಥ್ ಅವನು ನಾನು ಅವನ ಮುಂದೆ ಕೈ ಮುಕ್ಕೊಂಡು ನಿಂತ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ನಾನೇ, ಅವನದು ಗುಣ ಏನು ಅನ್ನೋದು ನಿನಗೆ ಗೊತ್ತಲ್ಲ, ಹುಟ್ಟಿದ ಗುಣ ಸುಟ್ಟರು ಹೋಗಲ್ಲ ಅನ್ನೋಂಗೆ ಇರಲಿ ಬಿಡು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ನನ್ನ ಗ್ರ್ಯಾಂಡಾಗಿ ಮಾಡ್ತಾ ಇರೋದು ಇಂದ ಅಂತ ಅಂದ್ಕೊಂಡಿದ್ಯಾ, ಅವ್ನು ಶ್ರೀಮಂತಿಗೆಯ ದರ್ಬಾರ್ ತೋರಿಸ್ಕೊಳಕ್ಕೆ ಕಣೋ ಅಂತ ಹೇಳ್ತಾರೆ. ಹಂಗಾದ್ರೆ ಈಗಲೂ ಅವನಿಗೆ ನಿನ್ನ ಮೇಲೆ ಕೋಪ ಇದೆ ಅನ್ನೋಂಗಾಯ್ತು ಅಂತ ಹೇಳಿದಾಗ, ಅದನ್ನು ಕೋಪ ಅಂತ ಹೇಳೋಕ್ಕಾಗಲ್ಲ, ಆ ಮನೆ ಇಂಜಿನ್ ಡ್ರೈವರ್ ಮನೆಗೆ ಅವ್ರ ಮಗಳು ಸೊಸೆಯಾಗಿ ಬಂದ್ಲಲ್ಲ ಅದಕ್ಕೆ ಹೀಗೆ ಆಡ್ತಾ ಇದ್ದಾನೆ, ಏನು ಮಾಡೋಕ್ಕಾಗುತ್ತೆ ಹೇಳು, ಎಲ್ಲ ಹಣೆ ಬರ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಶಿವ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರಲ್ವ ಅವರು, ನಮಗೆ ಸ್ವಲ್ಪ ದಿನ ಆಫೀಸರ್ ಆಗಿದ್ರಲ್ವ ಅಂತ ಹೇಳಿದಾಗ, ಹೌದು ಆಗಿದ್ರು, ಬಟ್ ನಮ್ಮಂಥವ್ರ ಹೆಸರೆಲ್ಲ ಅವ್ರಿಗೆ ಹೆಂಗೆ ನೆನಪಿರುತ್ತೆ ಹೇಳು ಅಂತ ಹೇಳಬೇಕಾದ್ರೆ ಶ್ರೀಗಳೇ ರಂಗನಾಥ್ ಅವ್ರ ಹತ್ರ ಬಂದುಬಿಟ್ಟು ಹೇಗಿದ್ದೀರಾ ರಂಗನಾಥ್ ಅಂತ ಕೇಳಿದಾಗ, ನಾನು ಚೆನ್ನಾಗಿದ್ದೀನಿ ಸರ್, ನಿಮಗೆ ನನ್ನ ಹೆಸರು ಹೇಗೆ ನೆನಪಿರೋಕ್ಕೆ ಸಾಧ್ಯ ಅಂತ ಹೇಳಿ ಕೇಳಿದಾಗ, ನೀವು ನಾನು ನೋಡಿರೋದ್ರಲ್ಲಿ ನಿಷ್ಠಾವಂತ ಅಧಿಕಾರಿ, ಹಾಗಾಗಿ ನೆನಪಿದೆ ಅಂತ ಹೇಳ್ತಾರೆ ಅವರು. ಹಾಗೆಯೇ ಅಲ್ಲಿಗೆ ವಾಸುದೇವ್ ಕೂಡ ಬರ್ತಾನೆ. ಇಲ್ಲ ರೀ ವಾಸುದೇವ್ ಅವರೇ, ನಿಮ್ಮ ಶ್ರೀಮಂತಿಕೆ ಅನ್ನೋ ಒಂದು ಇದನ್ನು ಬಿಟ್ಟು ಇವ್ರ ಮನೆಗೆ ಸೊಸೆಯಾಗಿ ನಿಮ್ಮ ಮಗಳನ್ನ ಕಳಿಸಿದ್ದೀರಾ, ಗ್ರೇಟ್ ಅಂತ ಹೇಳಿದಾಗ, ಹಾಗೇನಿಲ್ಲ ಸರ್, ನಾವು ಅಂದ್ಕೊಂಡಾಗ ಆಗಲ್ಲ ಸರ್, ಒಂದೊಂದ್ಸಲಿ ಗೋಪುರ ಮೇಲೆ ಇರಬೇಕಾಗಿರೋದು ತಿಪ್ಪೆ ಮೇಲೆ ಕೂತಿರುತ್ತೆ ನೋಡಿ ಕೂಡ ಹಾಗೆ ಅಂತ ಹೇಳ್ತಾನೆ. ಆಗ ಹಾಗಂದರೆ ಏನು ಅಂತ ಅರ್ಥ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಕೇಳ್ತಾರೆ. ಆಗ ವಾಸುದೇವು ವೇಟ್ ಮಾಡ್ತಾ ಇರ್ತಾರೆ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾನೆ. ಕೇಶವ್ ಅವರು ನೋಡ್ತೀಯ ಅವ್ನು ಕೊಬ್ಬ ಅಂತಂದಾಗ, ಅವನಿಗೆ ಅವನೇ ಗೋಪುರ ಅನ್ನೋ ಒಂದು ಭ್ರಮೆನಲ್ಲಿದ್ದಾನೆ ಅಷ್ಟೇ, ಅವನಿಗೆ ಗೊತ್ತಿಲ್ವ ಅವನ ಯೋಗ್ಯತೆ ಏನು ಅನ್ನೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ ರಂಗನಾಥ್ ಅವರು. ನೆಕ್ಸ್ಟು ಶೀಲಾ ಬಂದ್ಬಿಟ್ಟು ಬೀಗ್ರೆ ನಿಮ್ಮ ಮನೆಯವರಲ್ಲಿ ಅಂತ ಕೇಳಿದಾಗ, ಇಲ್ಲೆಲ್ಲೋ ಮಾತಾಡ್ತಾ ಇದ್ಲು ನೋಡಿ, ಅಲ್ಲೆಲ್ಲೋ ಇರಬೇಕು ಅಂತ ಹೇಳಿ ಕಳಿಸ್ತಾನೆ. ಶಾಂತಿ ಚಂದ್ರನ ಮೇಲೆ ಯಾರು ಕಾಲಿಟ್ಟಿದ್ದು ಅಂತ ನೆನಪಿದೆಯಾ ನಿನಗೆ ಅಂತ ಕಸ್ತೂರಿನ ಕೇಳಿದಾಗ, ಹೌದು ನೆನಪಿದೆ ಅಂದಾಗ ಅವರೇ ವಾಪಸ್ ಬಂದ್ಬಿಡ್ತಾರೆ ಅನಿಸುತ್ತೆ, ಏಷ್ಯಾದಿಂದ ರೋಹಿಣಿಯವರಪ್ಪ ಇಲ್ಲಿಗೆ ಬರೋವಷ್ಟರೊಳಗಡೆ ಅಂತ ಹೇಳ್ತಾ ಇರ್ತಾಳೆ. ಆಗ್ಬೋದೇ ಡುಮ್ಮಿ ಅವರು ಇಲ್ಲಿಗೆ ಬರೋ ಅಷ್ಟರೊಳಗಡೆ ಅಂತ ಹೇಳ್ಬಿಟ್ಟು ಕಸ್ತೂರಿನ ಕೇಳ್ತಾಳೆ. ಆಗ ಕಸ್ತೂರಿ ಶಾಂತಿ ಮುಖನ ನೋಡಿಕೊಂಡು ಇರ್ತಾಳೆ, ಹಾಗೇನೆ ಸಿಟ್ಟು ಮಾಡ್ಕೊತಾ ಇರ್ತಾಳೆ. ಆಗ ಶಾಂತಿ ಆಯ್ತಾಯ್ತಾಯ್ತು ಸಿಟ್ಟು ಮಾಡ್ಕೋಬೇಡ, ಬರ್ಬೋದು ಹೇಳು ಅಂತ ಹೇಳಿದಾಗ, ಆಗ ಕಸ್ತೂರಿ ಸಿಟ್ಟು ಮಾಡಿಕೊಂಡು, ನಾನೇನು ಮಲೇಷ್ಯಾಕ್ಕೆ ಹೋಗಿದ್ನಾ ಎಷ್ಟೊತ್ತಿಗೆ ಬರ್ಬೋದು ಅಂತ ಹೇಳೋಕ್ಕೆ, ಇಷ್ಟೊತ್ತಿಗೆ ಲ್ಯಾಂಡ್ ಆಗಿರ್ಬೋದು ಬಿಡು, ಇನ್ನೇನು ಬಂದ್ಬಿಡ್ಬೋದು ಅಂತ ಕಸ್ತೂರಿ ಹೇಳ್ತಾಳೆ. ಅಲ್ಲಿಗೆ ಶೀ ಶೀಲಾ ಬರ್ತಾಳೆ. ಬಂದುಬಿಟ್ಟು ಏನಿದು ಬೇಗ್ರೆ ಒಳ್ಳೆ ಸಮಯ ಮುಗಿಯೋಷ್ಟರಲ್ಲಿ ಶಾಸ್ತ್ರಗಳನ್ನ ಮುಗಿಸ್ಕೋಬೇಕಲ್ವ, ರೋಹಿಣಿ ಎಲ್ಲಿ ಅಂತ ಹೇಳ್ಬಿಟ್ಟು ಕೇಳಿದಾಗ ರೆಡಿ ಆಗ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳಿದಾಗ, ಇದೇನು ಮದುವೆನ ಇಷ್ಟೊಂದು ರೆಡಿ ಆಗಲಿಕ್ಕೆ, ಸೊಸೆಗೇ ಫಸ್ಟು ಶಾಸ್ತ್ರ ಮಾಡೋಣ ಅಂತ ಹೇಳಿದ್ರಲ್ವ, ಸೊ ಬೇಗ ಕರೆಸಿ ಅಂತ ಹೇಳ್ಬಿಟ್ಟು ಶೀಲಾ ಹೇಳ್ತಾಳೆ. ಶುರು ಮಾಡ್ಕೊಳ್ಳಿ, ಸಮಸ್ಯೆ ಆಗೋಕ್ಕೂ ಮುಂಚೆ ಆಗೋಕ್ಕೂ ಮುಂಚೆ ಎಲ್ಲ ಮುಗಿಸ್ಕೋಬೇಕಲ್ವ ಅಂತಂದಾಗ ಶಾಂತಿ ಸಮಸ್ಯೆನಾ ಅಂತ ಕೇಳಿದಾಗ, ಅಂದರೆ ಮುಹೂರ್ತ ಒಳ್ಳೆ ಮುಹೂರ್ತ ಇದೆ ಅಲ್ವಾ, ಇದು ಮುಗ್ದೋಯ್ತು ಅಂತಂದರೆ ದುರ್ಮುಹೂರ್ತ ಬರುತ್ತೆ ಅಲ್ವಾ ಅಂತ ಹೇಳ್ದೆ ಅಷ್ಟೇ ಅಂತ ಹೇಳ್ಬಿಟ್ಟು ಶೀಲಾ ಹೇಳ್ತಾಳೆ. ಶಾಂತಿ ರಂಗನಾಥ್ ಅವ್ರ ಹತ್ರ ಬಂದುಬಿಟ್ಟು ಬನ್ನಿ ನಿಮ್ಮ ಹತ್ರ ಮಾತಾಡ್ಬೇಕು ಸ್ವಲ್ಪ ಅಂದ್ಬಿ ಅಂತ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ರೀ ನಾವು ಶಾಸ್ತ್ರನ ರೋಹಿಣಿಗೆ ಫಸ್ಟ್ ಬೇಡ ಶ್ರುತಿಗೆ ಮಾಡೋಣ ಅಂತ ಕೇಳಿದಾಗ, ಅಲ್ಲ ರೋಹಿಣಿಗೆ ಫಸ್ಟ್ ಮದುವೆ ಆಗಿದ್ದು ಅವಳು ಹಿರಿ ಸೊಸೆ ಅಲ್ವಾ, ಅವಳಿಗೆ ಫಸ್ಟ್ ಶಾಸ್ತ್ರ ಮಾಡಬೇಕಲ್ವ ಅಂತ ಹೇಳಿದಾಗ ತಂದೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇರೋದು ಅಂದ್ಬಿಟ್ಟು ಶಾಂತಿ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು ಬೆಳಗಿಂದ ಬರ್ತಾರೆ ಬರ್ತಾರೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರಾ, ಅವ್ರು ಬರ್ತಾರಾ ಬರಲ್ವಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಇಲ್ಲ ರೀ ಬರ್ತಾರೆ, ಅಷ್ಟರೊಳಗಡೆ ಶ್ರುತಿಗೆ ಶಾಸ್ತ್ರ ಮಾಡಿದ್ರೆ ಟೈಮ್ ವೇಸ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ ಅಂತ ಹೇಳ್ತಾಳೆ. ಮನೋಜ್ ರೋಹಿಣಿಗೆ ತಾನೇ ರೈಟ್ಸ್ ಇರೋದು, ರೋಹಿಣಿ ತಾನೇ ಸೀನಿಯರು, ಬಿಟ್ಟು ಶ್ರುತಿಗೆ ಮಾತ್ರ ಶಾಸ್ತ್ರ ಮಾಡಿದ್ರೆ ಯಾರಾದರೂ ಏನು ಅನ್ಕೊತಾರೆ ಹೇಳು, ಇನ್ನೂ ವೆಯ್ಟ್ ಮಾಡೋಣಮ್ಮ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಅಂತಿ ನಾನು ಅದನ್ನೇ ಕಣೋ ಹೇಳ್ತಾ ಇರೋದು, ನಿಮ್ಮ ಮಾವ ಬರೋದು ಲೇಟ್ ಆಗುತ್ತೆ, ನಿಮ್ಮ ಮಾವ ಬರೋ ಅಷ್ಟರೊಳಗಡೆ ಶ್ರುತಿಗೆ ಶಾಸ್ತ್ರ ಮಾಡಿ ಮುಗಿಸೋಣ ಅಂತ ಹೇಳ್ಬಿಟ್ಟು, ಸರಿ ಸರಿ ನೀನು ಜಾಗ ಬಿಡು ಬಾರೇ ಕಸ್ತೂರಿ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗ್ತಾಳೆ. ಶಾಂತಿ ಶೀಲಾ ಹತ್ರ ಹೋಗ್ಬಿಟ್ಟು ಎಲ್ಲ ನೀವೇ ಮಾಡಿರೋದಲ್ವ, ಸೊ ನಿಮ್ಮ ಮಗಳಿಗೆ ಪ್ರಾಮುಖ್ಯತೆ ಸಿಗಲಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಫಸ್ಟು ಶ್ರುತಿಗೇನೆ ಮಾಡೋಣ ಶಾಸ್ತ್ರ ಅಂತ ಕೇಳ್ಕೊತಾಳೆ. ಶ್ರುತಿಯವರಮ್ಮ ಏನು ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಬೀಗ್ರೆ ಬೇರೆ ಇನ್ನೇನು ಕೇಳಬೇಡಿ, ಫಸ್ಟು ಶ್ರುತಿಗೆ ಶಾಸ್ತ್ರ ಮಾಡಿ ಮುಗಿಸೋಣ ಅಂತ ಹೇಳಿದಾಗ, ಸರಿ ನೀವು ಹೇಳ್ದಂಗೆ ಆಗಲಿ ಅಂತ ಹೇಳ್ಬಿಟ್ಟು ಅವಳು ಶ್ರುತಿನ ಕರ್ಕೊಬರ್ತೀನಿ ಅಂತೇಳಿ ಹೋಗಿ ಶ್ರುತಿನ ರೂಮಿಂದ ಕರ್ಕೊಂಡು ಬರ್ತಾಳೆ ಶೀಲಾ. ಹಾಗೆ ಎಲ್ಲರೂ ಕೂಡ ಒಂದು ಕಡೆ ಸೇರ್ಕೊತಾರೆ ಶ್ರುತಿನ ರೂಮಿಂದ ಕರ್ಕೊಂಬಂದ ನಂತರ. ನೆಕ್ಸ್ಟು ಶಾಸ್ತ್ರ ಶುರುವಾಗುತ್ತೆ. ಶಾಸ್ತ್ರ ಮನೋಜು ರೋಹಿಣಿ ಆ ಜಾಗದಲ್ಲಿ ನಾವಿರಬೇಕಾಗಿತ್ತು ಇವತ್ತು, ನಿಮ್ಮಪ್ಪನಿಂದ ನಾವಿಲ್ಲಿದ್ದೀವಿ ಅಂತ ಹೇಳ್ತಾನೆ. ರೋಹಿಣಿ ಇಷ್ಟೆಲ್ಲ ಏರ್ಪಾಡು ಮಾಡಿರೋದು ಮನೋಜರ ಅಪ್ಪ ಅಮ್ಮ, ಅವ್ರನ್ನ ಕೂರಿಸಿರೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ ಅಂತ ಹೇಳ್ತಾಳೆ. ಆಗ ಮನೋಜು ರೋಹಿಣಿ ಮೊದಲಿಂದನೂ ಹಾಗೆ ಯಾರ್ದೋ ದುಡ್ಡಲ್ಲಿ ಯಲ್ಲಮ್ಮನ ಜಾತ್ರೆ ಮಾಡೋದು, ಪೂಜೆ ಯಲ್ಲಮ್ಮನ ಥರ ಅಲ್ವಲ್ಲ ಈ ಅಮ್ಮ ಅಂತ ಹೇಳ್ತಾಳೆ. ಆಗ ಮನೋಜು ರೋಹಿಣಿ ನಿನಗೆ ಬುದ್ಧಿ ಹೇಳಿ ಪ್ರಯೋಜನ ಇಲ್ಲ, ನೀನು ಮಾಡಿರೋ ಸಹವಾಸದ್ದು ಅಂಥದ್ದು ಅಂತ ಹೇಳ್ತಾನೆ. ಆಗ ಪೂಜೆಗೆ ಸಿಟ್ಟು ಬರುತ್ತೆ. ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you ಈ ವಿಡಿಯೋನ ನೋಡಿದ್ದಕ್ಕಾಗಿ.